ವಾಲ್ಕೆನೋ ಪಿಕ್ಚರ್ಸ್ ಬ್ಯಾನರ್ನಡಿಯಲ್ಲಿ ಮಾಸ್ಜಿತ್ ಸೂರ್ಯ ಅವರ ನಿರ್ದೇಶನದಲ್ಲಿ ಮಾಂಕ್ the Young ಚಲನಚಿತ್ರವು ಮಾರ್ಚ್ ಏಳರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ತಾ ಇದ್ದು, ಚಲನಚಿತ್ರ ರಸಿಕರು ಚಿತ್ರಮಂದಿರದಲ್ಲಿಯೇ ಚಲನಚಿತ್ರ ವೀಕ್ಷಣೆ ಮಾಡುವಂತೆ ನಾಯಕ ನಟ ಸರೋವರ ಮನವಿ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಂಕ್ the Young ಚಲನಚಿತ್ರವು ವಿಜ್ಞಾನ ವಿಶಿಷ್ಟತೆಯ ಆಧಾರಿತ ಚಿತ್ರವಾಗಿದ್ದು, ಚಿತ್ರದುದ್ದಕ್ಕೂ ಹೊಸತನವನ್ನ ಪರಿಚಯ ಮಾಡಿಕೊಡುತ್ತೆ ಅಂತ ಹೇಳಿದ್ರು. ಚಿತ್ರದಲ್ಲಿ ಬಹುತೇಕ ಹೊಸ ತಾರಾಗಣವಿದ್ದು, ಮಂಡ್ಯ ಜಿಲ್ಲೆ ಹೊಸತನಕ್ಕೆ ಹೊಸಬರಿಗೆ ಉತ್ತೇಜನ ನೀಡೋ ಜಿಲ್ಲೆಯಾಗಿದೆ. ಮಂಡ್ಯದಲ್ಲಿ ಚಿತ್ರ ಗೆದ್ರೆ ಅದು ಇಂಡಿಯಾದಲ್ಲೇ ಗೆಲ್ಲುವಂತೆ ಮಾಡುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಈ ಮಾಂಕ್ the Young, monk ಅಂದರೆ ಯೂಶಲಿ ಸನ್ಯಾಸಿ ಅಂತ, ಯಂಗ್ ಒಂದು ಯುವ ಸನ್ಯಾಸಿ ಅಂತ ಮೀನಿಂಗ್ ಬರುತ್ತೆ ಆ್ಯಕ್ಚುಲಿ. ಸೊ ಯಾಕೆ ಈ ಟೈಟಲ್ ಇಟ್ಟಿದ್ದೀವಿ ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಸಿನಿಮಾಗೆ ಬರೋದಕ್ಕಿಂತ ಮುಂಚೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಟ್ರೈಲರ್ ಇದೆ, ಮಾಂಕ್ the Young ಅಂತ ಟ್ರೈಲರ್ ನೋಡಿದ್ರೆ ನಿಮಗೆ ಬರುತ್ತೆ. ಸೊ ಆ ಟ್ರೈಲರ್ ನೋಡಿ ನಿಮ್ಗೆ ಇಷ್ಟ ಆದರೆ ಥಿಯೇಟ್ರಿಗೆ ಬನ್ನಿ. ಸೊ ಆ ಕ್ವಾಲಿಟಿ ನಿಮ್ಗೆ ಇಷ್ಟ ಆದರೆ ಮಾತ್ರ. ಆ್ಯಂಡ್ ಇವಾಗ ಸಿನಿಮಾ ಮಾಡೋರು ಬಹಳ ಜನ ಇದ್ದಾರೆ. ಸೊ ಅದರಲ್ಲಿ ಸಿನಿಮಾ ನೋಡೋರಿಗೆ ಕನ್ಫ್ಯೂಷನ್ ಆಗ್ತಿದೆ, ಯಾವ ಸಿನಿಮಾ ನೋಡಬೇಕು ಯಾವ ಸಿನಿಮಾ ನೋಡಬಾರ್ದು ಅಂತ. ಸೊ ಎರಡು ಅವರು ಬಂದು ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ ಅಲ್ಲಿ ಥಿಯೇಟ್ರಲ್ಲಿ ಅಂದರೆ ಅಫ್ಕೋರ್ಸ್ ಏನಾದರೂ ಒಂದು ಕ್ವಾಲಿಟಿ ಅಥವಾ ಏನಾದರೂ ಒಂದು ಒಂದು ಒಳ್ಳೆ ಸ್ಟೋರಿ ಅಥವಾ ಒಳ್ಳೆ ಮೇಕಿಂಗ್ ಇದ್ದರೆ ಮಾತ್ರನೇ ಬರೋದಕ್ಕೆ ಇಷ್ಟಪಡ್ತಾರೆ. ಇಲ್ಲಾಂದರೆ ಎಲ್ಲ ಯೂಟ್ಯೂಬ್ಗಳಲ್ಲಿ ಇನ್ಸ್ಟಾಗ್ರಾಮ್ಗಳಲ್ಲಿ ತುಂಬ ಸ್ಕ್ರೋಲ್ ತುಂಬ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಅಂಥದ್ರಲ್ಲಿ ಡೆಫಿನೆಟ್ಲಿ ನಾವೊಂದು ಆತ್ಮವಿಶ್ವಾಸದಿಂದ ಕಾನ್ಫಿಡೆನ್ಷಿಯಲಾಗಿ ಹೇಳ್ತೀವಿ, ಇದೊಂದು ಕ್ವಾಲಿಟಿ ಮೇಕಿಂಗ್ ಮಾಡಿದ್ದೀವಿ ಅಂತ. ಸೊ ಅದನ್ನು ನೀವು ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಫಸ್ಟಿಂದ ಟೂ ಅವರ್ಸು ಹೇಗೆ ಕಳೀತೆ ಅಂತಲೇ ಗೊತ್ತಿರಲ್ಲ. ಸೊ ಆ ಟೂ ಅವರ್ಸ್ನ ಹಿಡಿದು ಕೂರಿಸುವಂಥ ಶಕ್ತಿ ಈ ಸಿನಿಮಾಗಿದೆ. ಸೊ ಎಸ್, ಆವಾಗಲೇ ಇವ್ರು ಸರ್ ಹೇಳ್ದಂಗೆ ಕಲೆಗಳ ಬೀಡು ಇದು ಮಂಡ್ಯ ಆ್ಯಂಡ್ ಸಕ್ಕರೆ ನಾಡು. ಸೊ ಅಫ್ಕೋರ್ಸ್ ಎಲ್ಲ ತುಂಬ ರೈತರಿದ್ದಾರೆ. ನಾನು ಕೂಡ ಒಬ್ಬ ರೈತರ ಮಗನೇ. ನಮ್ಮದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕು ಬರಗೂರು ಹತ್ರ ಕುರುಬರಾಮನಹಳ್ಳಿ ಅಂತ ಒಂದು ಹಳ್ಳಿ. ಸೊ ಹಳ್ಳಿಯಿಂದ ಬಂದು ಒಂದು ಕನಸು ಏನು ಕಂಡಿದ್ವಿ, ಈ ಥರ ಒಂದು ಸಿನಿಮಾ ಮಾಡಬೇಕಂತ. ಸೊ ಹಾಗಾಗಿ ಈ ಥರ ಸಿನಿಮಾ ಮಾಡಿದ್ದೀವಿ. ಯೂಶ್ವಲಿ ಹೇಳ್ತಾ ಇದ್ರಲ್ಲ, ಬೇರೆ ಭಾಷೆಗಳು ತುಂಬ ಚೆನ್ನಾಗಿ ಸಿನಿಮಾ ಮಾಡ್ತಾರೆ, ಬೇರೆ ಕಂಟ್ರಿಯವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಬಹಳ ಜನ ಮಾತಾಡ್ತದೆಲ್ಲ ಕೇಳ್ತಾ ಇದ್ವಿ. ಅದನ್ನು ಕೇಳ್ದಂಗೆಲ್ಲ ನಮ್ಗೆ ನಮಗೆ ತುಂಬ ಪೈನ್ ಆಗ್ತಾಯಿತ್ತು. ಸೊ ನಾವು ಯಾಕೆ ಮಾಡಬಾರ್ದು ಹಂಗೆ, ನಾವು ಯಾಕೆ ಹಂಗೆ ಥಿಂಕ್ ಮಾಡಬಾರ್ದು, ಸೊ ಏನಾದರೂ ಒಂಚೂರು ಯೂನಿಕಾಗಿ ಏನಾದರೂ ಕೊಡಬೇಕು ಅನ್ನೋದಕ್ಕೋಸ್ಕರ ಈ ಮಾಂಕ್ the Young ಅಂತ ಒಂದು ಸಿನಿಮಾ ಮಾಡಿದ್ದೀವಿ.
ನಿರ್ದೇಶಕ ಮಾಸ್ಜಿತ್ ಸೂರ್ಯ ಮಾತನಾಡಿ, ಚಲನಚಿತ್ರವನ್ನ ರಾಜ್ಯದ ಬೆಂಗಳೂರು, ಮುತ್ಯಾಲಮಡಗು, ಉಡುಪಿ, ಮಂಗಳೂರು, ಹೆಬ್ರಿ, ಸೀತಾನದಿ, ಕೊಡಗು ಹಾಗೂ ಕುದುರೆ ದೃಶ್ಯ ಹಾಗೂ ಅರಣ್ಯ ಪ್ರದೇಶದ ದೃಶ್ಯಗಳನ್ನು ಪಶ್ಚಿಮ ಬಂಗಾಳದಲ್ಲಿ ಚಿತ್ರೀಕರಿಸಲಾಗಿದೆ ಅಂತ ಹೇಳಿದರು.
ಈ ಮೂವಿ ಏನಕ್ಕೆ ಸ್ಟಾರ್ಟ್ ಮಾಡಿದೆ, ಮಾಂಕ್ the Young ಅಂದರೆ ಒಂದು ನೇಚರ್ ಬಗ್ಗೆ ಇದೆ ಮೂವಿ, ಇನ್ನೊಂದು ಸೈನ್ಸ್ ಫಿಕ್ಷನ್ ಇದೆ. ಸೊ ಈಗ ರೆಗ್ಯುಲರ್ ಆಗಿ ನೀವು ಎಲ್ಲ ಮಾಸಸ್ ನೋಡ್ತೀರಾ, ಲವ್ ಸ್ಟೋರೀಸ್ ನೋಡ್ತೀರಾ. ಸೊ ನೀವು ಕೆಲವೊಂದು ಮೂವೀಸ್ಗಳು ಕೇಳಿರ್ತೀರ, ಅವತಾರ್ ಮೂವೀಸು, ಈ ಥರ ದೊಡ್ಡ ದೊಡ್ಡ ಹಾಲಿವುಡ್ ಮೂವೀಸ್ ಬರ್ತಾ ಇದೆ ಥಿಯೇಟರ್ಸಲ್ಲಿ, ಬೇರೆ ಬೇರೆ ವಿಜುವಲ್ಸ್ ಕೊಟ್ಟಿದೆ ಅಂತ. ಸೊ ಆ ರೀತಿ ವಿಜುವಲ್ಸು ನಮ್ಮ ಮೂವಿಯಲ್ಲಿ ನೋಡ್ಬೋದು. ಈಗ ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ ಎಲ್ಲ ಶೋಸ್ಗಳು, ಜನಗಳು ಬಂದು ನೋಡ್ತಾ ಇದ್ದಾರೆ. ಇನ್ನೊಂದು ಏನಂದರೆ ಹೊಸಬ್ರು ರೀಚ್ ಆಗ್ತಾ ಇಲ್ಲ, ಎಲ್ಲ ಕಡೆ ರೀಚ್ ಆಗ್ತಾ ಇಲ್ಲ. ಇನ್ನೊಂದು ಸರಿಯಾಗಿ ಸಪೋರ್ಟ್ ಕೂಡ ಸಿಗ್ತಾ ಇಲ್ಲ ನಮಗೆ ಎಲ್ಲ ಕಡೆನೂ. ಯಾಕಂದರೆ ಹೊಸಬ್ರು, ಕಂಟೆಂಟ್ ಚೆನ್ನಾಗಿದೆ, ಯೂಟ್ಯೂಬಲ್ಲಿ ತೆಗೆದು ನೋಡ್ಬೋದು, ಎಲ್ಲರೂ ಮೂವಿ ಎಕ್ಸಲೆಂಟ್ ಇದೆ, ಹಾಲಿವುಡ್ ಥರ ಇದೆ, ಎಲ್ಲನೂ ಪಾಸಿಟಿವ್ ಹೇಳ್ತಾ ಇದ್ದಾರೆ. ಬಟ್ ಏನಂದರೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ. ಇಂಡಸ್ಟ್ರಿಯಲ್ಲಿ ಒಂದಿಷ್ಟು ಜನ ಬಂದು ಟ್ರೈಲರ್ ಲಾಂಚ್ ಎಲ್ಲ ಮಾಡಿಕೊಟ್ರು. ಬಟ್ ಮೂವಿ ರಿಲೀಸ್ ಆದಮೇಲೆ ನಾವು ತುಂಬ ಜನಕ್ಕೆ ಒಂದಿಷ್ಟು ಫೋನ್ ಕಾಲ್ಸ್ ಮಾಡಿ ಎಲ್ಲ ಕೇಳಿದ್ವಿ, ಸರ್ ನಮಗೆ ಸಪೋರ್ಟ್ ಮಾಡಿ ಅಂತ. ಬಟ್ ಮ್ಯಾನೇಜರ್ಸು ಬೇರೆ ಬೇರೆ ಥರ ರೀಸನ್ಸ್ ಹೇಳಿಬಿಟ್ಟು ಸಪೋರ್ಟ್ ಮಾಡ್ತಾಯಿಲ್ಲ. ಸೊ ನಮಗೆ ಅನಿಸಿದ್ದು ಸಾರ್ ಹೇಳಿದ ಥರನೇ ಮಂಡ್ಯದ ಜನದ ಹತ್ರ ಹೋಗೋಣ, ಸೊ ಅವ್ರ ಕಡೆಯಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ, ಅಲ್ಲಿ ಕ್ವಾಲಿಟಿ ಮೂವೀಸ್ಗಳು ಯಾವಾಗಲೂ ನಿಲ್ಲುತ್ತೆ ಅಂತ ಹೇಳಿದಾಗ ಸೊ ಈ ಪ್ಲಾನಿಂಗ್ ಮಾಡಿದ್ವಿ ನಾವು ಸಡನ್ನಾಗಿ. ಸೊ ಏನಂದರೆ ಹೊಸಬ್ರು ನಾವು ಏನೋ ಒಂದು ಕ್ರಿಯೇಟಿವಿಟಿ ಮಾಡಿಕೊಂಡು ಬೇರೆ ಬೇರೆ ಒಂದು ಹೊಸ ಜಾನರ್ ತೋರಿಸ್ಬೇಕು, ಹೊಸ ಲೋಕನ ಕ್ರಿಯೇಟ್ ಮಾಡಬೇಕು, ರೆಗ್ಯುಲರ್ ಪ್ಯಾಟರ್ನ್ಸ್ ಮೂವೀಸ್ ಮಾಡಬಾರ್ದು, ಎಲ್ಲರೂ ಆಲ್ರೆಡಿ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ನಾವು ಹೊಸದನ್ನೇನೋ ತೋರಿಸ್ಬೇಕಂದಾಗ ಸೊ ನಮ್ಮ ಹತ್ರ ಇರೋ ಬರೋ ಬಜೆಟ್ಸ್ ಎಲ್ಲ ಹಾಕಿ ನಾವು ಒಂದಿಷ್ಟು ಜಾಬ್ ಹೋಗಿ ಅದನ್ನು ಪ್ರೊಡ್ಯೂಸ್ ಆಗಿ ಮಾಡಿ ಕನ್ವರ್ಟ್ ಮಾಡಿಕೊಂಡು ಮೂವಿ ಮಾಡಿರ್ತೀವಿ. ಬಟ್ ಏನೋ ಒಂದು ಶೋಕಿಗೆ ಅಂತ ಮೂವಿ ಮಾಡೋಕ್ಕೆ ಬಂದಿಲ್ಲ ಆ್ಯಕ್ಚುಲಿ. ಒಂದು ಒಳ್ಳೆ ಪ್ರಾಡಕ್ಟ್ ನಾವು ತೋರಿಸ್ಬೇಕು ಕ್ರಿಯೇಟಿವಿಟಿಯಾಗಿ. ಈಗ ಒಂದು ಕನಸು ನಮಗೆ ಕಾಣ್ತೀವಿ, ಜನಗಳು ಯಾವ್ದಾರು ಒಂದು ಕನಸು ಕಂಡಾಗ ಅದನ್ನು ನಮ್ಮ ಇಮ್ಯಾಜಿನೇಷನ್, ನಮ್ಮ ಒಬ್ಬರು ಇಮ್ಯಾಜಿನೇಷನ್ ಇರುತ್ತೆ. ಸೊ ನಾವು ಡೈರೆಕ್ಟ್ರು ಇಮ್ಯಾಜಿನೇಷನ್ ಮಾಡ್ಕೊಂಡಿರೋದನ್ನ ಎಲ್ಲರಿಗೆ ತೋರಿಸ್ತೀವಿ, ಏನಂದ್ರೆ ಅದನ್ನೆಲ್ಲ ನೋಡಿ ಬ್ಯೂಟಿಫುಲ್ಲಾಗಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ.
ಸುದ್ದಿಗೋಷ್ಠಿಯಲ್ಲಿ ಪ್ರಣಯಮೂರ್ತಿ, ಗೋಪಿಚಂದ್ ಪೂಲ, ಶಿವಪ್ಪ ಕುಡ್ಲೂರ್, ಓಂಕಾರಶ್ರೀ ಹಾಜರಿದ್ದರು.